Guys, welcome back to my new blog.
ಹೋಯ್ತಾರಲ್ಲ, ಹೋಗ್ತಾರ ಸೈಡ್ಗೆ.
Manja ಇವತ್ತು ಏನಂದ್ರೆ ಮಂಜ ಫುಲ್ ಮುಗಿಸ್ತಾ ಇದ್ದಾನೆ, ಯಾಕೆ ಅಂತ ಗೊತ್ತಿಲ್ಲ. ಫುಲ್ ನೋಡಿ, ಟಾಪ್ ಟು ಬಾಟಮ್ ಅವ್ರು ಡೌನ್ ನೋಡಕ್ ಹೋಗ್ತಾ ಇದ್ದಾನೆ.
ಎಂಥದ್ದಿಲ್ಲ ಗೈಸ್. ಡವ್ ನಮ್ಮ ತಾಯಿನಾಗೂ ಡವ್ ಇವು ಯಾರು ಇಲ್ಲ.
ಎಷ್ಟು ಸುಳ್ಳು ಹೇಳ್ತಾನೆ ಗೈಸ್. ಅವ್ನ ಫೋನ್ ಬಂದು ಚೆಕ್ ಮಾಡಿ ನೀವು, ಅವ್ನ ಫೋನ್ ನಿಮ್ಗೆ ಕೊಟ್ಬಿಟ್ರೆ ಕೇಳ್ರಿ. ಫುಲ್ಲು ಈ ಫೋನಲ್ಲಿ ಎಲ್ಲ ಎಷ್ಟು ಜನ ಹುಡುಗಿರ್ನ ಫೋನ್ ನಂಬರ್ ಇದೆ ಅಂದರೆ
ಎಂಥದಿಲ್ಲ ಜೀವ.
ನೈಟ್ ನೈಟ್ ಮಲ್ಗಕ್ಕೆ ಬಿಡಲ್ಲ ಗೈಸ್. ಫುಲ್ಲು ಎರಡು ಗಂಟೆ ಗಂಟೆ ಮೆಸೇಜ್ ಮಾಡ್ತಾ ಇರ್ತಾನೆ, ಮೂರು ಗಂಟೆ ಆದರೂ ಫೋನ್ಗಳು ಬರ್ತಾನೆ ಇರ್ತದೆ. ಈ ನನ್ನ ಮಗ ಈ ನನ್ನ ಮಗ ಇಂದ ನಿದ್ದೆ ಇಕ್ಕಲ್ಲ. ಅದೊಂದು ನಾಲ್ಕು ಅಲಾರಾಮ್ ಇಕ್ಕಿರ್ತಾನೆ, ಹೊಡ್ಕಂತಾನೇ ಇರ್ತದ ಅಲಾರಾಮು. ಅದೇನು ತಿಕ್ಕಂತ ಗೊತ್ತಿಲ್ಲ. ಎದ್ದೊಳ್ತಾನೆ ಹತ್ತು ಗಂಟೆಗೆ, ಮಲ್ಗೋದು ರಾತ್ರಿ ಮೂರು ಗಂಟೆಗೆ, ಎದ್ದೊಳೋದು ಹತ್ತು ಗಂಟೆಗೆ, ಎದ್ದು ಅಲ್ಲಾಡ್ಸ್ಕೊಂಬರ್ತಾನೆ.
ಗೈಸ್, ಒಂದು ಮಾತು ಏನು ಕೇಳ್ಬಿಡ್ರಿ. ಹ್ಮ್ ನಂಗೆ ಹುಡುಗಿ ಅನ್ನೋರು ಯಾರೂ ಇಲ್ಲ, ಬೇಕಾಗೂ ಇಲ್ಲ
ಅಪ್ಪ ಇಲ್ಲ ಅಂದರೆ ಇದ್ರೆ ಇದ್ರೆ ಏನು
ಬ್ರೋ. ಏ ಇಲ್ಲ,
ಇದ್ರೆ ನಿಂಗೆ ಕೊಲ್ತೋತದೆ.
ನನ್ನ ಮಾತೇನು ಎಲ್ಲ ಕತೆ ಕಟ್ತವನೆ, ಅಂಥದ್ದೇನು ಏನೂ ಇಲ್ಲ. ಜಸ್ಟ್ ಎರಡು
ಗೈಸ್, ನೀವು ಬೇಗ ಅವ್ನಿಗೆ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡ್ರೆ ಅವನು ಆಗ ಡ್ಯೂಕ್ ತೊಗೊಬೇಕಂತ ಆಸೆ ಪಡ್ತಾ ಇದ್ದಾನೆ. ನೋಡೋಣ, ಒನ್ ಕೆ ಸಬ್ಸ್ಕ್ರೈಬ್ ಆದರೆ ಏನೋ ಗಿವ್ ಅವೇ ಕೊಡ್ತೀನಿ ಅಂತ ಹೇಳ್ತಾನೆ ಇದ್ದಾನೆ. ಅದೇನು ಅಂತ ನನಗೂ ಗೊತ್ತಿಲ್ಲ.
ಅದು ಏನದು ಗೈಸ್, ಹುಡುಗಿ ಅನ್ನೋರು ತುಂಬಾ ಜನ ಅವರೇ. ಜಸ್ಟ್ ಫ್ರೆಂಡ್, ಲವ್, ಕ್ರಶ್.
ಇವಾಗ ತಾನೇ ಯಾರೂ ಇಲ್ಲ ಅಂದೆ.
मायला बाबू भैया से डायरेक्ट बाबू, तेरा तो गेम बजाना पड़े।
ಏ ಅಲ್ಲ, ಲವರ್ ಅನ್ನೋರು ಯಾರು ಇಲ್ಲ ಗೈಸ್.
ಸತ್ಯ ಒಂದೊಂದೇ ಹೊರಗಡೆ ಬರ್ತಾ ಇದೆ.
ಜಸ್ಟ್ ಎಲ್ಲರೂ ಫ್ರೆಂಡ್ಸ್. ಲವರು, ಕ್ರಶ್, ಲವ್ ಅನ್ನೋರೆಲ್ಲ ಏನಿಲ್ಲ.
ಬ್ರಷು.
Hello guys, welcome back to my new vlog. Guys, ಅವಾಗಲೇ ಜೀವನ್ ವ್ಲಾಗ್ ಸ್ಟಾರ್ಟ್ ಮಾಡ್ದೆ, ಇವಾಗ ನಾನು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ಇಲ್ಲಿ ಆಂಜನೇಯ ದೇವಸ್ಥಾನದಿಂದ. ಆ ಜೀವನ ಹೇಳೋ ಥರ ನಂಗೆ ಯಾರೂ ಹುಡುಗಿ ಇಲ್ಲ, ಏನಿಲ್ಲ. I am single. ನನಗೆ ಇವಾಗ ಸದ್ಯಕ್ಕೆ ಲವ್ ಮೇಲೆ ಇಂಟ್ರೆಸ್ಟ್ ಇಲ್ಲ. ಇವತ್ತು ನಮ್ಮ ದೀಪಕ್ ಅವ್ರ ಏರಿಯಾದಲ್ಲಿ ಕರ್ಗ ಐತಂತೆ, ಫುಲ್ ಲೈಟಿಂಗ್ಸ್ ಎಲ್ಲ ಹಾಕವ್ರೆ. ಸಾಯಂಕಾಲ ಬರಬೇಕು, ಕರ್ದವನೆ. ಇವಾಗ ಅವ್ನು ಮೀಟ್ ಮಾಡಕ್ಕಂತಾನೆ ಹೋಗ್ತಿರೋದು, ಕರ್ದಿದ್ದ ಬಾ ಅಂತ ಹೋಗ್ತಾ ಇದ್ದೀನಿ. ಎಲ್ಲೋ ಟಮಟೆ ಹೊಡಿತವ್ರೆ ಗೈಸ್. ದೇವ್ರು ಬರ್ತಿದೆ ಗೈಸ್. ಬನ್ರಿ ದೇವ್ರ ಹತ್ರ ಹೋಗೋಣ. ದೇವ್ರ ಹತ್ರ ಬಂದೈತೆ ಬಂದಿದ್ದೆ, ಫಂಕ್ಷನ್ ನಡೀತೈತೆ ಅಲ್ಲಿ. ದೀಪಕ್ ಕರ್ದಿದ್ದ. ಏನೋ ಮಚ್ಚ, ಹೋಗೋಣ ಅಲ್ಲಿ ದೇವ್ರ ಹತ್ರ. ಬಾರೋ ದೇವ್ರ ಹತ್ರ ಹೋಗೋಣ ಬಾರೋ. ಗೈಸ್, ದೇವ್ರ ಹತ್ರ ಹೋಗ್ತಾ ಇದ್ದೀರಿ.
ಅಂತೆ ಕರ್ಗ ಏನೋ ಕಳಿಸ್ತಿಲ್ಲ, ಸಾಯಂಕಾಲ ಬರ್ಬೇಕು. ಕರ್ದವನ ಶಿಷ್ಯ ಏನೋ ಕೊಡ್ಸ್ತಾನಂತೆ, ಹೋಗೋಣ. ಹಾ ಜೀವನ್ ಇದು ಜೀವನ್ ಅಂತ ಸಾರಿ ದೀಪಕ್ ಎಂತ ಲತ್ತೆ ನನ್ ಮಗ ಅಂದ್ರೆ ಪಾನ್ ಕಾರ್ಡ್ ಮಾಡ್ಸಕ್ ಹೋಗಿ ಆಧಾರ್ ಕಾರ್ಡ್ ಕಳ್ದಾಕೋನೆ.
शाबाश बेटा, बहुत बढ़िया मुन्ना।
ಹಾ ಅಯ್ಯೋ ಗೈಸ್, ಸಾಯಂಕಾಲ ಕರ್ಗ ಆಯ್ತಂತೆ, ಸಾಯಂಕಾಲ ಸಿಗೋಣ. ಇವತ್ ಮಾತ್ರ ಈ ಏರಿಯಾದಲ್ಲಿ ಫುಲ್ ಜಾತ್ರೆ. ಇಲ್ಲಿ ನೋಡ್ರಿ, ಫುಲ್ ಜಾತ್ರೆ, ನೈಟ್ ಲೈಟಿಂಗ್ಸ್ ಐತೆ. ಏ ಬ್ಯಾಸ್ಕೆಟ್ ಬಾಲ್ ಟೂರ್ನಿಮೆಂಟ್ ನಡೀತೈತೆ. ನಮ್ಮ ಅಜ್ಜಿ ಇಲ್ಲಿ ಕುಂತ್ಕೊಂಡು ನೋಡ್ತೈತೆ ಅವ್ರು ಆಡ್ತಾ ಇರೋದನ್ನ. ಒಬ್ಬೊಬ್ರು ಎಷ್ಟು ಹೈಟ್ ಉದ್ದುದ್ದು ಅವ್ರೆ ಅಂದ್ರೆ ಸಿಕ್ಕಾಪಟ್ಟೆ. ನಾನು ನಾನು ಅವ್ರ ಹತ್ರ ನಿಂತ್ಕೊಂಡ್ರೆ ಏನಿಲ್ಲ ಅಂದ್ರೂ ಅವ್ರ ಭುಜನೂ ದಾಟಲ್ಲ ಅನ್ಸುತ್ತೆ, ಅಷ್ಟು ಅಷ್ಟಷ್ಟು ಉದ್ದ ಅವ್ರೆ ಗೈಸ್. ನೋಡ್ರಿ ನಮ್ಮ ಅಜ್ಜಿ ಇವರು ಗೇಮ್ ಪ್ಲೇ ಆಡ್ತಿರೋದು ನೋಡ್ತಾವ್ರೆ ಕುಂತ್ಕೊಂಡು. ಹ್ಞೂ ಸೊ ಗೈಸ್, ಅವಾಗಲೇ ಮಧ್ಯಾಹ್ನ ಎಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಆಚೆ ಕಡೆ ಬಂದಿಲ್ಲ ನಾನು, ಕೆಲಸದಲ್ಲೇ ಸ್ಟ್ರಕ್ ಆಗಿಬಿಟ್ಟಿದ್ದೆ. ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡಿದೆ ವೀಡಿಯೋ. ಇವಾಗ ಇದು ದೀಪಕ್ ಅವ್ರು ಹೇಳೋದಲ್ಲಿ ಕರ್ಗ ಅಂತ ಹೇಳಿದ್ನಲ್ಲ, ಅಲ್ಲಿ ಹೋಗ್ತಾ ಇದ್ದೀನಿ. ಫೋನ್ ಮಾಡಿದ್ದ ಬಾ ಅಂತ. ಅವ್ನು ಹತ್ತುವರೆಗೆ ಫೋನ್ ಮಾಡಿದ್ದ. ಟೈಮ್ ನೋಡಿದ್ರೆ ಇವಾಗ ಹನ್ನೆರಡು ಹನ್ನೆರಡು ಗಂಟೆ ಆಗೋಗೈತೆ. ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ ನಮ್ಮ ಐರಾವತದಲ್ಲಿ. ಬನ್ನಿರಿ ಹೋಗೋಣ. ಬಂದೆ ಇಲ್ಲಿಗೆ, ಒಂದು ದೀಪಕ್ ಹೋಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಏರಿಯಾ ಫುಲ್ಲು ಮಿಂಚಿಂಗು ಗೈಸ್. ಕೆಳಗಡೆ ಬಿದ್ದೋಯ್ತು ಗೈಸ್, ಸ್ಕ್ರ್ಯಾಚಸ್ ಆಗೋಯ್ತು. ಜೀವನ ಬೈತಾನೆ. ಕೆಳಗಡೆ ಗಾಡಿ ಬಿದ್ದೋಯ್ತು, ನನ್ನ ಕಾಲಿಗೆ ಸ್ವಲ್ಪ ಏಟಾಯ್ತು. ದೀಪಕ್ ಬಂದ ದೀಪಕ್ ಬಂದ ಹ್ಮ್ ದೀಪಕ್ ಓಡಿಸ್ತಾನೆ ಗಾಡಿ, ನಾನು ಹಿಂದೆ ಕುಂತ್ಕೊಂತೀನಿ. ಗೈಸ್ ಬನ್ನಿ ದೇವ್ರ ಹತ್ರ ಹೋಗೋಣ.
ಇವ್ರು ಏನ್ ಮಾಡೋರು ಗೊತ್ತಾ ಇವ್ರು?
ಗೈಸ್ ಇದೆಲ್ಲ ಇದೆಲ್ಲ ಏನು ಎಜ್ಜಿ ಮಿಷಿನಾ?
ಅದೆಲ್ಲ ಡ್ಯಾನ್ಸ್ ಎಲ್ಲ ಆಡ್ಕೊಂತಾರೆ.
ಎಜ್ಜಿ ಮಿಷಿನ್ ಎಲ್ಲ ಐತೆ ಗೈಸ್. ಇಲ್ಲಿ ಐತೆ ನೋಡಿ ಗೈಸ್ ಎಜ್ಜಿ ಮಿಷಿನು. ಓ ಈಗ ಗೊತ್ತೇ ಇಲ್ವಲ್ಲ ಇಲ್ಲಿ ಎಜ್ಜಿ ಮಿಷಿನ್ ಇರೋದು ಗೈಸ್. ಎಜ್ಜಿ ಮಿಷಿನ್ ಎಲ್ಲ ಐತಾ ಗೈಸ್ ಇಲ್ಲಿ? ಲೇ
ಏ ನಾನು ಅಲ್ಲೇ
ಏನೋ ದಬಾಕ್ ಬಿಡ್ತಿದ್ದೆ ನಾನು.
ಮಚ್ಚ ಇರೋ.
ಇವತ್ತು ಎಂಥ ಲಕ್ಕಿ ಅಂದರೆ, ಥೂ ಅನ್ಲಕ್ಕಿ ಅಂದರೆ, ಕರ್ಗನೇ ಮುಗ್ದೋಗ್ಬಿಡೈತೆ ಗೈಸ್. ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ಅಯ್ಯೋ, ರಿಟರ್ನ್ ಹೋಗ್ತಾ ಇದೀರಿ. ನಾಳೆನೂ ಆಯ್ತಾ
ಇಲ್ಲ, ಎತ್ತುತ್ತವ್ರಲ್ಲ ಕಣೋ ದೇವರೆಲ್ಲ ಇನ್ನೆಲ್ಲ ಇರ್ತದೆ.
ಗೈಸ್? ಪ್ರತಿ ಸಲಿನೂ ಹಿಂಗೆ, ಪ್ರತಿ ಸಲಿನೂ ಹಿಂಗೆ. ಅಯ್ಯೋ, ಬನ್ನಿ, ರಿಟರ್ನ್ ಹೋಗ್ತಾ ಇದೀನಿ. ಹಣೆ ಬರನೇ. ಹಾಂ ಗೈಸ್, ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ ಗೈಸ್. ಒಂಥರ ಹೆಂಗ್ ಆಯ್ತೈತೆ ಅಂದರೆ ಇವಾಗ ನನಗೆ. ಹ್ಞೂ ಬನ್ನಿರಿ ಹೋಗೋಣ, ಇನ್ನೇನು ಮಾಡೋಕ್ಕಾಗಲ್ಲ. ಹಣೆ ಬರೋ ಸರಿ ಇಲ್ಲ ನನಗೆ ಯಾಕೋ. ಈ ನಡುವೆ ಎವ್ರಿ ಅನ್ಲಕ್ಕಿ ಅಂದರೆ ಅನ್ಲಕ್ಕಿ. ಯಾಕೋ ಹಣೆ ಬರೋ ಟೈಮೇ ಸರಿ ಇಲ್ಲ. ಹಾಂ ಗೈಸ್, ಊಟ ಮಾಡಿರಲಿಲ್ಲ, ಅದಕ್ಕೆ ಕೆ ಎಫ್ ಸಿಗೆ ಬಂದಿತ್ತು. ಓ ಫಕ್ ಗೈಸ್, ಇವತ್ತು ನನಗೆ ಏನು ಲತ್ತೆ ಹೊಡೆದೈತೋ ಗೊತ್ತಿಲ್ಲ, ಕೆ ಎಫ್ ಸಿನೂ ಕ್ಲೋಸ್ ಇವತ್ತು. ಯಾವಾಗೂ ಓಪನ್ ಇರೋದು, ಇವತ್ತು ಕ್ಲೋಸು. ಹಾಂ, ಎಷ್ಟು ಲತ್ತೆ ಅಂದರೆ ಇವಾಗಂತೂ ನನಗೆ. ಅಯ್ಯೋ, ಇಲ್ಲಿ ಯಾವುದೋ ಒಂದು ಹೋಟ್ಲ್ ಓಪನ್ ಐತೆ. ಆಂಟಿ ಏನಾದ್ರ ಆಯ್ತಾ? ಕ್ಲೋಸಾ ಗೈಸ್? ಇಲ್ಲೂ ಕ್ಲೋಸು. ಇನ್ನೇನು ಮಾಡೋಕ್ಕಾಗಲ್ಲ. ಬನ್ನಿರಿ, ಆನ್ಲೈನ್ ಫುಡ್ಡೇ ನೋಡೋಣ. ನನ್ನ ಜೀವನ ಹೇಳ್ದ ಅವಾಗಲೇ ಊಟ ಮಾಡು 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 ಅಂತ. ನನಗೆ ಯಾಕೋ ಇದ್ದು ಬೇಡ ಬೇಡ ಅಂದೆ. ಇವಾಗ ಅನ್ಭವಿಸ್ಬೇಕು. ಇವಾಗ ಅರ್ಥ ಆಯ್ತು, ಊಟದಲ್ಲಿ ಯಾವತ್ತೂ ಗಾಂಚಲಿ ಬೀಳ್ಬಾರ್ದು ಅಂತ. ಇರೋ ತಿನ್ಬೇಕು ಅಷ್ಟೇ ಗೈಸ್. ಇವಾಗ ಮತ್ತೆ ಏನಾಯಿತು ಅಂದರೆ, ಡಾಮಿನೋಸಲ್ಲಿ ಪಿಜ್ಜಾ ಆರ್ಡ್ರ್ ಮಾಡಿದ್ದೆ. ಅವ್ರು ಇನ್ನೂ half an hour one hour ಆಗುತ್ತೆ, ಯಾರೂ ಡೆಲಿವರಿ ಬಾಯ್ ಇಲ್ಲ. ಸೊ ವೇಟ್ ಮಾಡಂಗಿದ್ರೆ ಮಾಡಿ, ಇಲ್ಲಾಂದರೆ ಬಂದು ನೀವೇ ಪಿಕ್ ಮಾಡಿರಿ ಅಂತ ಹೇಳಿದ್ರು. ಏನು ಮಾಡೋಕ್ಕಾಗಲ್ಲ, ನಾನೇ ಹೋಗ್ತಾಯಿದ್ದೀನಿ ಡಾಮಿನೋಸ್ಗೆ. ಬನ್ನಿರಿ, ಯಾಕೋ ಇವತ್ತು ಗಾಚಾರ ಸರ್ಯಾಗಿ ಕಾಯ್ದೈತೆ ನನಗಂತೂ. ಗೈಸ್, ಫೈನಲಿ ಬಂದೆ ಡಾಮಿನೋಸ್ ಹತ್ರ. ಮೇಲೆ ಹತ್ಬೇಕು. ಯಾಕೋ ಸರಿಯಾಗಿ ಗೈಸ್. ಅಣ್ಣ, ಇದು ಮಂಜುನಾಥ್ ಪಿ ಮಂಜುನಾಥ್.
ಹಾಂ, ನೀವು ಕಾಲ್ ಮಾಡಿದ್ರಲ್ಲ ಕೊಟ್ಟೆ.
ಹಾಂ
ಒಂದು ನಿಮಿಷ, ಮೊಬೈಲ್ ತೋರಿಸ್ತೀರಾ? ಏನು ಆರ್ಡರ್ ಇದೆ ತೋರಿಸ್ತೀನಿ.
ಫೈನಲಿ ಇಸ್ಕೊಂಡೆ ಪಿಜ್ಜಾ. ಹೋಗ್ತಾ ಇದ್ದೀನಿ, ಅಲ್ಲೇ ತಿನ್ನೋಂಗಿಲ್ಲ ಅಂತೆ. ಆಮೇಲೆ ಇನ್ನೊಂದು, ಇವಾಗ ಡೆಲಿವರಿ ಬಾಯ್ ಇವಾಗ ಜಸ್ಟ್ ಇವಾಗ ಬಂದರು. ನಾನು ಹಿಂಗೆ ಒಳಗಡೆ ಬಂದು, ಅವ್ರು ಇವಾಗ ಒಳಗಡೆ ಬಂದರು. ಒಂದು ಫೈವ್ ಮಿನಿಟ್ಸ್ ವೇಟ್ ಮಾಡಿದ್ರು ಸಿಗೋದು. ಯಾಕೋ ಟೈಮೇ ಸಿಗಿಲ್ಲ ನಂದು. ಫೈನಲಿ ಬಂದೆ ಅಲ್ಲಿಂದ. ವ್ಲಾಗ್ ಎಂಡ್ ಮಾಡಬೇಕು, ಟೈಮ್ ಆಯಿತು. ಗೈಸ್, ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ಇವತ್ತು ನನ್ನ ಟೈಮ್ ಸರಿ ಇಲ್ಲ. Good night.